ಇವತ್ತು ನಮ್ಮ ಸಮರ್ಥ ಅವ್ರಿಗೆ ವಾಕಿಂಗ್ ಕರ್ಕೊಂಡು ಹೋಗಿದ್ದಕ್ಕೆ ತುಂಬ ಫೀಲಿಂಗಲ್ಲಿ ಹೇಳ್ತಾ ಇದ್ದಾರೆ ನೋಡಿ. ಮೊಬೈಲು ಫುಲ್ಲು ಬೇಜಾರಾಗ್ಬಿಟ್ಟವ್ರೆ ನಮ್ಮ ಸಮರ್ಥ ಅವರು. ಇವತ್ತು ವಾಕಿಂಗು ಎಲ್ಲ ಮಿಸ್ ಆಯ್ತು ಹುಡುಗರಿಗೆ. ಸೊ ಅದಕ್ಕೆ ಇವಾಗ ಪ್ಲಾನ್ ಬಿ ಅಲ್ಲಿದ್ದೀವಿ. ಸೊ ಬೇರೆ ಕಡೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ಹೋಗ್ತಾರೆ ಪ್ಲೇಸ್ ಬೇರೆ. ಸೊ ಟೈಮು ಬೆಳಗ್ಗೆ 8:30 ಆಗಿದೆ. ಸೊ ಸ್ಕೂಲ್ಗೆಲ್ಲ ರೆಡಿ ಆಗಿದ್ದಾರೆ ಹುಡುಗರು. ಹುಡುಗರು ರೆಡಿಯಾಗಿ ಸ್ಕೂಲ್ಗೆ ಹೋಗ್ಬೇಕು ಅಂತ ರೆಡಿ ಆಗಿದ್ದಾರೆ. ಅದಕ್ಕೂ ಮುಂಚೆ ಇವತ್ತು ಮಂಡೇ. ಸೊ ಮಂಡೇ ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದಿದ್ದೀವಿ. ಸೊ ದೇವಸ್ಥಾನದ ನೇಮ್ ಬಂದು ಶ್ರೀ ಭೋಗನಂದೀಶ್ವರ ಅಂತ. ಬರ ಬೇಗ ಹುಡುಗರು ಓಡೋರು ಬರ್ತಾರೆ. ಇವತ್ತು ವಾಕಿಂಗ್ ಕರ್ಕೊಂಡೋಗಿಲ್ಲ, ಯಾಕಂದರೆ ಮಳೆ ಬೀಳ್ತಾ ಇರೋದ್ರಿಂದ ಸ್ಟಾಪ್ ಮಾಡಿದ್ವಿ.
ಒಳಗಡೆ ಹೋಗ್ತಾ ನೋಡ್ಬೋದು ಈ ಥರ ಆರ್ಕಿಟೆಕ್ಟ್, ಆ ದೇವಸ್ಥಾನ ಕೆತ್ತನೆಗಳೆಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ.
ಹುಡುಗರು ಮತ್ತೆ ಆಚೆ ಕಡೆ ಹೋಗಿ ಮತ್ತೆ ಕೋಲ್ಡ್ ಕಾಫ್ ಆಗಿಬಿಟ್ಟು ಹುಡುಗರು ರಿಕವರಿ ಆಗೋದು ತುಂಬ ಕಷ್ಟ. ಇದೇ ನಮ್ಮ ದೇವಸ್ಥಾನ, ಶ್ರೀ ಭೋಗನಂದೀಶ್ವರ ದೇವಸ್ಥಾನ ಅಂತ. ಸೊ ಇಲ್ಲಿಂದ ಎಂಟ್ರಿ ಆಗುತ್ತೆ. ನಾಲ್ಕು ಜನ ಬಂದಿದ್ದಾರೆ ದೇವಸ್ಥಾನಕ್ಕೆ ಅನ್ಸುತ್ತೆ. ಸೊ ಫಸ್ಟ್ ನಮ್ಗೆ ಸಿಗುತ್ತೆ ಗಣಪತಿ ದೇವಸ್ಥಾನ. ಸೊ ಫಸ್ಟ್ ಎಂಟ್ರೆನ್ಸಲ್ಲಿ
ಮನೋವಾಂಛಿತಾಫಲ ಸಿದ್ಧಿರಸ್ತು, ಇಷ್ಟಾರ್ಥಫಲ ಸಿದ್ಧಿರಸ್ತು.
ಅರುಣಾಚಲೇಶ್ವರ ದರ್ಶನ ಆಯಿತು. ಈಗ ನೆಕ್ಸ್ಟ್ ಸಿಗೋದು ನಮಗೆ ಉಮಾ ಮಹೇಶ್ವರ. ಸೊ ಇದು ಬಂದು ನಂದಿ ವಿಗ್ರಹ. ಸೊ ಎಲ್ಲೇ ಶಿವನ ದೇವಸ್ಥಾನ ಹೋಗಲಿ ಅದರ ಮುಂದೆ ನಂದಿ ವಿಗ್ರಹ ಇರ್ತಾರೆ. ಈಗ ನಮ್ಗೆ ಸಿಗೋದು ಉಮಾ ಮಹೇಶ್ವರ.
ಏನಿದೆ? What is your name? ನಿನ್ನ ಹೆಸರು? ನಿನ್ನ ಹೆಸರು?
ಈಶ್ವರ ದರ್ಶನ ಆಯಿತು. ಈಗ ನೆಕ್ಸ್ಟ್ ಸಿಗೋದು ನಮಗೆ ಈ ದೇವಸ್ಥಾನದ ಮೈನ್ ಟೆಂಪಲ್, ಮೈನ್ ದೇವರು ಶ್ರೀ ಭೋಗನಂದೀಶ್ವರ ಅಂತ ಇದೆ. ಶ್ರೀ ಭೋಗನಂದೀಶ್ವರ ಸ್ವಾಮಿ ದೇವಸ್ಥಾನದ ದರ್ಶನ ಆಯಿತು ಮೈನ್ ದೇವರು. ನೆಕ್ಸ್ಟ್ ಇದು ಬಂದು ದುರ್ಗಾ ಪರಮೇಶ್ವರಿ ದೇವರು
ಈಗ ನಮ್ಗೆ ಕಾಣಿಸ್ತಾ ಇರೋದೇ ಅಮ್ಮನವರ ದೇವಸ್ಥಾನ. ಇದು ಗಿರಿಜಾಂಬ ತಾಯಿಯ ದೇವಸ್ಥಾನ ಆಗಿರುತ್ತದೆ. ಇದೇ.
ಇಲ್ಲಿ ಹೋಗುತ್ತೆ. ಸೊ ನೀವೆಲ್ಲ ನೋಡಿರ್ಬೋದು. ಸೊ ಇಲ್ಲೇ ಬಸವಣ್ಣ ಹೋಗಿರ್ಲಿ, ಸೊ ದೇವರಿಗೆ ಈ ಥರ ಕಿವಿಯಲ್ಲಿ ಹೇಳ್ತಾ ಇರ್ತಾರೆ. ಸೊ ತಮ್ಮ ಹರಕೆಗಳು ಹೇಳ್ಕೊಂಡು ಏನಾದ್ರು ತೀರಿಸ್ಕೊಳ್ತಾರೆ. ಸೊ ಇಲ್ಲಿ ಹೇಳೋದು ಶಿವನಿಗೆ ಅರ್ಥ ಹೇಳುತ್ತೆ ಅಂತ ಬಸವಣ್ಣನಿಗೆ ಹೇಳ್ತಾರೆ.
ಸೊ ಎಲ್ಲ ದೇವ್ರ ದರ್ಶನ ಆದಮೇಲೆ ನಮ್ಮ ಹುಡುಗರು ಆನೆ ಮೇಲೆ ಕೂತ್ಕೊಂಡು ಫೋಟೋ ನೋಡಿ ಹೆಂಗೆ ತೆಗಿಸೋರಂತ.
ಸೊ ಇದು ನಮ್ಮವರು ಹೇಳ್ತಾ ಇದ್ದಾರೆ.
ತುಂಬ ದಿನದಿಂದ ಆಸೆ ಅವ್ರಿಗೆ ಆನೆ ಮೇಲೆ ಕೂರಬೇಕು ಅಂತ. ರಿಯಲ್ ಆನೆಯಲ್ಲಿ ಕೂರಿಸ್ಲಿಕ್ಕಾಗಿಲ್ಲ, ಅದಕ್ಕೆ ಇಲ್ಲಿ ಕೂರಿಸಿ ಅವ್ರ ಫೋಟೋ ತೆಗ್ದೀನಿ. ಹೆಂಗಿದೆ ಅಂತ ನೋಡಿ ಗೈಸ್. ಹುಡುಗರು ಯಾವ ಥರ ನೋಡ್ತಾಯಿದ್ರು ಅಂತ ಫುಲ್ ಲುಕ್ ಕೊಡ್ತಾಯಿದ್ದಾರೆ. ರಿಯಲ್ ಆನೆ ಮೇಲೆ ಕೂರಿಸ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಕೂರಿಸಿ ಫೋಟೋ ತೆಗಿತಾ ಇದೀಯಾ ಅಂತ ಹೇಳ್ಬಿಟ್ಟು ತುಂಬ ಫೀಲ್ ಹಾಕ್ಕೊಂಡು ನೋಡ್ತಾವ್ರೆ ಇಲ್ಲಿ ಅಂತ.
ಬರ್ತಾಯಿದ್ದಾರೆ. ಇದಾದಮೇಲೆ ಮನೆಗೆ ಹೋಗೋದಷ್ಟೇ. ಇನ್ನು ಮುಗೀತು ಇವತ್ತಿನ ಇಲ್ಲಿಗೆ. ಸೊ ಎಲ್ಲ ಮುಕ್ಕೊಳ್ರಿ, ಹೋಣ. ಎಲ್ಲ ಮುಕ್ಕೊಳ್ರಿ, ಹೋಣ ಹೋಣ. ಚಲೋ, ಓಕೆ, ಬಾಯ್ ಗೈಸ್. ಇವತ್ತಿನ ಡೇ ಇಲ್ಲಿಗೆ ಮುಗೀತು. ಸೊ ನೆಕ್ಸ್ಟ್ ಮನೆಗೆ ಹೋಗೋಣ. ಹುಡುಗರು ಸ್ಕೂಲ್ ರೆಡಿ ಆಗುತ್ತೆ, ಟಿಫನ್ ಮಾಡಿ.